ಬೆಲ್ಲ, ಹೋಳಿಗೆ, ಟೊಮ್ಯಾಟೊ ಸಾಸ್ ಬಳಿಕ ಈಗ ಮತ್ತಷ್ಟು ತಿನಿಸುಗಳು ಸೇಫ್ ಅಲ್ಲ ಅಂತ ಆರೋಗ್ಯ ಇಲಾಖೆ ಬಹಿರಂಗ ಮಾಡಿದೆ. ಟೈಮ್ ಪಾಸ್ಗೆ ಅಂತ ತಿನ್ನುವ ಚಿಪ್ಸ್ ಕೂಡ ಡೇಂಜರ್ ಅಂತ ತಿಳಿದು ಬಂದಿದೆ. ಕ್ಯಾನ್ಸರ್ ಕಾರಕ ಅಂಶ ಪತ್ತೆಯಾಗಿದೆ. ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಇಲಾಖೆ ಪುದೀನಾ ಚಿಪ್ಸ್ ಹಾಗೂ ನಮ್ಕೀನ್ ಸ್ಯಾಂಪಲ್ಸ್ ಟೆಸ್ಟ್ ಮಾಡಿದ್ದು, ಈ ವೇಳೆ ಆಘಾತಕಾರಿ ಅಂಶ ಬಯಲಾಗಿದೆ. ನ್ಯಾಚುರಲ್ ಪುದೀನಾ ಹೊರತುಪಡಿಸಿ ರುಚಿಗಾಗಿ ರಾಸಾಯನಿಕ ಬಣ್ಣ ಕಲಬೆರಕೆ ಮಾಡಲಾಗ್ತಾ ಇದೆಯಂತೆ. ಇದರಿಂದ ಚರ್ಮದಲ್ಲಿ ಮೊಡವೆ, ಹೊಟ್ಟೆ ಉಬ್ಬರಿಸೋದು, ಹೊಟ್ಟೆ ನೋವು ಕಾಣಿಸಿಕೊಳ್ಳುತ್ತಂತೆ. ಇನ್ನು ಮಕ್ಕಳು ಚಿಪ್ಸ್ ತಿಂದ್ರೆ ಹೈಪರ್ ಆಕ್ಟಿವಿಟಿ, ಗಮನ ಕಡಿಮೆ ಆಗುತ್ತಂತೆ. ಇದಕ್ಕೆ ಬ್ರೇಕ್ ಹಾಕಲು ಆರೋಗ್ಯ ಇಲಾಖೆ ಮುಂದಾಗಿದೆ. ಐವತ್ತು ವರ್ಷಗಳಿಂದ ಸಿನಿಪ್ರಿಯರಿಗೆ ಮನರಂಜನೆ ನೀಡ್ತಾ ಇದ್ದ ಮೈಸೂರಿನ ವಿದ್ಯಾರಣ್ಯಪುರಂನ ಅವಳಿ ಥಿಯೇಟರ್ಗಳನ್ನ ನೆಲಸಮಗೊಳಿಸಲಾಗಿದೆ. ಸ್ಟರ್ಲಿಂಗ್ ಮತ್ತು ಸ್ಕೈಲೈನ್ ಚಿತ್ರಮಂದಿರದಲ್ಲಿ ಐದು ದಶಕಗಳಿಂದ ಸಾವಿರಾರು ಸಿನಿಮಾಗಳು ಪ್ರದರ್ಶನಗೊಂಡಿವೆ. ಹಾಲಿವುಡ್, ಬಾಲಿವುಡ್ ಸೇರಿ ಖ್ಯಾತ ನಟ ನಟಿಯರ ನಟಿಸಿದ್ದಂತಹ ಕನ್ನಡದ ಹಲವಾರು ಜನಪ್ರಿಯ ಚಿತ್ರಗಳ ಪ್ರದರ್ಶನ ಕಂಡಿದ್ವು. ಇನ್ಮುಂದೆ ವಾಣಿಜ್ಯ ಸಂಕೀರ್ಣವಾಗಿ ಕಟ್ಟಡ ತಲೆ ಎತ್ತಲಿದೆ. Shankar Nag, Tiger Prabhakar, doctor Rajkumar, doctor Vishnuvardhan, Ambareesh, Shivaraj Kumar, Chiranjeevi, Kannada, Tamil, Telugu ಸೇರಿದಂತೆ ಹಲವು ಭಾಷೆಗಳ ಜನಪ್ರಿಯ ಸಿನಿಮಾಗಳು ಪ್ರದರ್ಶನ ಕಂಡಿದ್ವು. ಈಗಾಗಲೇ ರಣಜಿತ್, ಅಪೇರಾ, ಶಾಂತಲಾ, ತಿಬ್ಬಾದೇವಿ, ಗಣೇಶ, ರತ್ನ, ಒಲಿಂಪಿಯಾ ಚಿತ್ರಮಂದಿರಗಳು ನೆಲಸಮಗೊಂಡಿವೆ. ಚಿಕ್ಕಮಗಳೂರಿನಲ್ಲಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷನೊಬ್ಬ ಇಪ್ಪತ್ತೈದು ಮನೆಗಳ ಮಣ್ಣು ಹೊತ್ತು ತಹಶೀಲ್ದಾರ್ ಕಚೇರಿಗೆ ಬಂದಿದ್ದಾನೆ. ಮೂರು ವರ್ಷದಿಂದ ಹಕ್ಕುಪತ್ರ ನೀಡದೇ ಇರೋದಕ್ಕೆ ಸಿಡಿದೆದ್ದ ನಿಡುವಾಳೆ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ನವೀನ್ ಅರೆಬೆತ್ತಲೆ ಪಾದಯಾತ್ರೆಯನ್ನ ಮಾಡಿದ್ದಾನೆ. ಇಪ್ಪತ್ತೈದು ಮನೆ ಮಣ್ಣನ್ನ ಬುಟ್ಟಿಯಲ್ಲಿ ಹಾಕಿ ತಲೆ ಮೇಲೆ ಹೊತ್ತ ನವೀನ್ ಮೂಡಿಗೆರೆ ತಾಲೂಕು ಕಚೇರಿವರೆಗೂ ಸಹ ಪಾದಯಾತ್ರೆಯನ್ನ ಮಾಡಿದ್ದಾನೆ. ಹಲವು ಬಾರಿ ಹಕ್ಕುಪತ್ರಕ್ಕೆ ಮನವಿ ಮಾಡಿದ್ರೂ ಕಂದಾಯ ಇಲಾಖೆ ಯಾವುದೇ ರೀತಿಯಲ್ಲಿ ಸ್ಪಂದಿಸಿಲ್ಲ. ಹೀಗಾಗಿ ಹಕ್ಕುಪತ್ರಕ್ಕಾಗಿ ವಿನೂತನ ಪ್ರತಿಭಟನೆಯನ್ನ ನಡೆಸಿ ಜಿಲ್ಲಾಡಳಿತ ಹಾಗೂ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದ್ದಾರೆ. ರಾಯಚೂರಿನ ಮಂತ್ರಾಲಯದಲ್ಲಿ ಗುರು ವೈಭವೋತ್ಸವ ಸಂಭ್ರಮ ಮನೆ ಮಾಡಿದೆ. ಈಗಾಗಲೇ ಕೋಟ್ಯಾಂತರ ಭಕ್ತರು ಮಂತ್ರಾಲಯಕ್ಕೆ ಬಂದು ರಾಯರ ದರ್ಶನವನ್ನ ಪಡಿತಾ ಇದ್ದಾರೆ. ಇದರ ಬೆನ್ನಲ್ಲೇ ಇಂದು ತಿರುಪತಿಯಿಂದ ಮಂತ್ರಾಲಯಕ್ಕೆ ಶೇಷವಸ್ತ್ರ ಬಂದಿದೆ. ಮಂತ್ರಾಲಯದ ಮಠದ ಪೀಠಾಧಿಪತಿ ಶ್ರೀ ಸುಬುಧೇಂದ್ರ ತೀರ್ಥರು ಶೇಷವಸ್ತ್ರ ಸ್ವೀಕಾರ ಮಾಡಿದ್ರು. ಅಲ್ಲದೆ ಶೇಷವಸ್ತ್ರ ರಾಯರ ಮೂಲ ಬೃಂದಾವನಕ್ಕೆ ಸಮರ್ಪಣೆ ಮಾಡಲಾಯಿತು. ಇನ್ನು ಟಿಟಿಡಿ ಸದಸ್ಯರಿಗೆ ಮಠದಿಂದ ಸನ್ಮಾನ ಮಾಡಲಾಯಿತು. ಮೈಸೂರಿನ ಚಾಮುಂಡಿ ಬೆಟ್ಟಕ್ಕೆ ನಟ ಪ್ರಜ್ವಲ್ ದೇವರಾಜ್ ಭೇಟಿ ನೀಡಿ ಪೂಜೆ ಸಲ್ಲಿಸಿದ್ರು. ಡೈನಮಿಕ್ ಪ್ರಿನ್ಸ್ ಅಭಿನಯದ ರಾಕ್ಷಸ ಸಿನಿಮಾ ಇದೇ ಮಾರ್ಚ್ ಏಳರಂದು ಬಿಡುಗಡೆ ಆಗ್ತಾ ಇದೆ. ಹೀಗಾಗಿ ಮೈಸೂರಿಗೆ ಸಿನಿಮಾ ಪ್ರಮೋಷನ್ಗೆ ಪ್ರಜ್ವಲ್ ಬಂದಿದ್ರು. ಚಾಮುಂಡಿ ಬೆಟ್ಟ ಹತ್ತಿ ವಿಶೇಷ ಪೂಜೆಯನ್ನ ಸಲ್ಲಿಸಿದ್ರು.
ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಚಿಕ್ಕ ತಿರುಪತಿ ದೇವಾಲಯದ ಹುಂಡಿ ಎಣಿಕೆ ನಡೆಸಲಾಯಿತು. ಹುಂಡಿ ಎಣಿಕೆ ವೇಳೆ ದೇವಸ್ಥಾನದ ಆಡಳಿತ ಮಂಡಳಿ ಸಿಬ್ಬಂದಿಗೆ ಯುವತಿಯೊಬ್ಬಳು ಬರೆದ ಪ್ರೇಮ ಕೋರಿಕೆಯ ಪತ್ರ ಸಿಕ್ಕಿದೆ. ಓ ದೇವರೇ, ನಾನು ಮತ್ತು ನನ್ನ ಪ್ರಿಯಕರ ಒಂದಾಗುವಂತೆ ಮಾಡು, ಅವನು ನನ್ನ ಬಿಟ್ಟು ಇರಲು ಆಗದಂತೆ ಮಾಡು, ನನ್ನ ಆಸೆ ಈಡೇರಿಸಿದ್ರೆ ನಿನ್ನ ಸನ್ನಿಧಿಯಲ್ಲಿ ಮುಡಿ ಕೊಡುತ್ತೇನೆ ಅಂತ ಪತ್ರದಲ್ಲಿ ಬರೆದು ಯುವತಿ ಹುಂಡಿಯಲ್ಲಿ ಹಾಕಿದ್ದಾಳೆ. ವೆಂಕಟರಮಣ ಸ್ವಾಮಿ ತಿರುಪತಿ ತಿಮ್ಮಪ್ಪ, ನಾನು ನಿನ್ನ ಸನ್ನಿಧಿಗೆ ಬಂದು ಮುಡಿ ಕೊಡ್ತೇನೆ, ದಯವಿಟ್ಟು ಪ್ರದೀಪ್ ಮತ್ತು ನಾನು ಬೇಗ ಒಂದಾಗಬೇಕು, ಅವನು ನನ್ನನ್ನ ತುಂಬಾ ಇಷ್ಟಪಡಬೇಕು, ನನ್ನ ಬಿಟ್ಟು ಇರೋದಕ್ಕೆ ಆಗದಂತೆ ಮಾಡು, ಆಫೀಸ್ನಲ್ಲಿ ಮತ್ತೆ ಹೊರಗಡೆ ಎಲ್ಲರಿಗಿಂತ ನನ್ನ ಜಾಸ್ತಿ ಪ್ರೀತಿಸಬೇಕು ಎಂದು ಪತ್ರದಲ್ಲಿ ಯುವತಿ ಉಲ್ಲೇಖಿಸಿದ್ದಾಳೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.